ಸಾಫ್ಟ್ವೇರ್ ಜಾಬ್ ಮಾಡುತ್ತಾ ಇರುವ Anamika ತನ್ನ ಕೊಲೀಗ್ಸ್ ಜೊತೆ ಸೇರಿ ಆಫೀಸ್ ಹತ್ರವಿರುವ ಒಂದು ರೆಸ್ಟೋರೆಂಟ್ಗೆ ಹೋಗುತ್ತಾಳೆ. ಅಲ್ಲಿ ಒಂದು ಟೇಬಲ್ ಹತ್ರ ಕೂತ್ಕೋತಾರೆ. ಇಲ್ಲಿ ಯಾರಿಗ್ ಏನ್ ಹಿಡಿಸಿದದು ತಿನ್ನೋದಕ್ಕಾಗಲ್ಲ. ಈ ರೆಸ್ಟೋರೆಂಟ್ ಅಲ್ಲಿ chicken hot dog ಚೆನ್ನಾಗಿರತ್ತೆ, ಅದೇ ತಿನ್ನೋಣ. ಏನೇ ಅದು ಚಿಕನ್ ಡಾಗಾ? ಚಿಕನ್ ಡಾಗ್ ಅಲ್ವೇ, chicken hot dog ತುಂಬಾ ಚೆನ್ನಾಗಿರುತ್ತೆ, ತಿನ್ನಿ. ನನಗೆ ಮೊದಲೇ ಆ ಹೆಸರೇ ಹಿಡಿಸಿಲ್ಲ, ನನಗಿಷ್ಟವಿಲ್ಲ, ನಾನ್ ತಿನ್ನಲ್ಲ ಅಂದ್ರೆ ತಿನ್ನಲ್ಲ Anamika. ಅಂತಹ ಹುಚ್ಚು ಹುಚ್ಚು ಡೈಲಾಗ್ಸು ನನ್ನ ಹತ್ರ ಹೇಳ್ಬೇಡ. ನಾನು ಆಲ್ರೆಡಿ ಆರ್ಡರ್ ಮಾಡಿದೀನಿ. ಈಗ ಎಲ್ರಿಗೂ chicken hot dog ಬರುತ್ತೆ, ಎಲ್ರೂ ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಒಂದು ತಿಂದ ಮೇಲೆ ಇನ್ನೊಂದು ಬೇಕು ಅಂತ ನೀವೇ ಕೇಳ್ತೀರಾ ಎಂದು ಹೇಳುತ್ತಾ ಇರುವಾಗ ಸರ್ವಿಸ್ ಬಾಯ್ ಬಂದು ಎಲ್ಲರಿಗೂ chicken hot dog ಅನ್ನು ಕೊಟ್ಟು ಹೊರಟು ಹೋಗುತ್ತಾನೆ. Anamika ಎಷ್ಟೋ ಇಷ್ಟದಿಂದ ತಿಂತಾ ಇರ್ತಾಳೆ. ಅದನ್ನು ನೋಡಿ ಮಿಕ್ಕವರು ಕೂಡ ತಿಂತಾ ಇರ್ತಾರೆ. ಹಾಗೆ Anamika ಸಾಫ್ಟ್ವೇರ್ ಜಾಬ್ ಮಾಡುತ್ತಾ ಇರುವಾಗ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾಳೆ. ಆ ದಿನ ಸ್ಯಾಲರಿ ತಗೊಂಡು ಮನೆಗೆ ಬರ್ತಾಳೆ. ಅತ್ತೆ ಶಾರದಾ, ಏನಮ್ಮ ಸೊಸೆ, ನಿನಗಿಷ್ಟ ಅಂತ ಹೇಳಿ ಬಜ್ಜಿ ಮಾಡಿದೀನಿ, ತಿಂತೀಯಾ? ಅತ್ತೆ ತಗೊಳ್ಳಿ ಸ್ಯಾಲ್ರಿ. ಸೊಸೆ ಸುಸ್ತಾಗಿ ಬಂದಿದ್ದಾಳೆ, ಕುಡಿಯೋದಕ್ಕೆ ಕೂಲಾಗಿ ಏನಾದ್ರೂ ಕೊಡು ಶಾರದಾ. ಕೊಡ್ತಾ ಇದ್ದೀನಿ ರೀ ಎಂದು ಮನೆಯಲ್ಲಿರುವ ಅತ್ತೆ ಶಾರದಾ, ಮಾವ ಪ್ರಸಾದ್, ಗಂಡ ರಮೇಶ್ ಎಷ್ಟೋ ಚೆನ್ನಾಗಿ ನೋಡ್ಕೋತಾ ಇದ್ರು ಅನಾಮಿಕಳನ್ನ. ಪ್ರೇಮದಿಂದ ಮಾತನಾಡಿಸ್ತಾ ಇದ್ರು. ಸ್ವಲ್ಪ ದಿನಕ್ಕೆ Anamika ಸಾಫ್ಟ್ವೇರ್ ಜಾಬ್ ಹೋಗುತ್ತೆ. ಅದರಿಂದ Anamika ಮನೆ ಹತ್ರ ದುಃಖ ಪಡ್ತಾ ಇರ್ತಾಳೆ. ಅವಳ ಫ್ರೆಂಡ್ಸ್ ಎಲ್ರು ಅನಾಮಿಕಳ ಮನೆಗೆ ಬರ್ತಾರೆ. ಮಾತಿನ ಮಧ್ಯದಲ್ಲಿ ಜಾಬ್ ಬಗ್ಗೆ ಸಮಾಧಾನಿಸುತ್ತಾ ಇರ್ತಾರೆ. ಒಂದು ದಿನ ಅತ್ತೆ ಶಾರದಾ ಬೆಳಿಗ್ಗೆ ಒಂಬತ್ತು ದಾಟಿದರೂ ಇನ್ನೂ ಏಳದ ಸಾಫ್ಟ್ವೇರ್ ಸೊಸೆ ಅನಾಮಿಕಳಿಗಾಗಿ ಬಿಸಿ ಬಿಸಿ ಬೆಡ್ ಕಾಫಿ ತಗೊಂಡು ಕಿಚನ್ ಇಂದ ಹಾಲ್ಗೆ ಬರ್ತಾಳೆ. ಹಾಲ್ನಲ್ಲಿ ಕೂತ್ಕೊಂಡ ಗಂಡ ಪ್ರಸಾದ್ ಶಾರದಳ ಕಡೆ ನೋಡಿ, ಏನೇ ಶಾರದಾ, ಕಾಫಿಗಾಗಿ ನಾನು ಇಲ್ಲಿ ಕೂತ್ಕೊಂಡು ತುಂಬಾ ಹೊತ್ತಾಯ್ತು. ಈ ಕಾಫಿ ನಿಮ್ಗಲ್ಲ ರೀ, ನನ್ನ ಸಾಫ್ಟ್ವೇರ್ ಸೊಸೆ ಅನಾಮಿಕಳಿಗೆ. ಮರ್ತ್ ಹೋದ ಹಾಗಿದೆ ಶಾರದಾ, ನಮ್ಮ ಸೊಸೆ ಈಗ ಸಾಫ್ಟ್ವೇರ್ ಸೊಸೆ ಅಲ್ಲ, ತಿಂದು ತಿರುಗುವ ಸೊಸೆ. ಆದ್ರಿಂದ ಯಾವಾಗ ಕೊಟ್ರು ಏನಾಗಲ್ಲ ಬಿಡು ಎಂದು ಅನ್ನುತ್ತಾ ಇರುವಾಗ ಗಾಬರಿಯಾಗುತ್ತಾ, ಏನು ಅಂದ್ರೆ ಆ ಮಾತು, ಸೊಸೆ ಕೇಳಿದ್ರೆ ದುಃಖ ಪಡ್ತಾಳೆ, ಹೀಗೆಲ್ಲ ಅನ್ಬೇಡಿ. ಸೊಸೆ ದುಃಖ ಪಡುವ ಹಾಗೆ ನಾನೀಗ ಏನಂದೆ ಈಗ? ತಿಂದು ತಿರುಗುವ ಸೊಸೆ ಅಂತ ಹೇಳಿದ್ರಲ್ಲ, ಅದು ಸಾಕು. ಸೊಸೆ ಏನಾದ್ರೂ ಆ ಮಾತು ಕೇಳಿದ್ರೆ ಎಷ್ಟು ದುಃಖ ಪಡ್ತಾಳೆ. ದಯವಿಟ್ಟು ನೀವೇನು ಅನ್ಬೇಡಿ. ನಿಮ್ಗೇನಾದ್ರೂ ಬೇಕು ಅಂದ್ರೆ ನಾನ್ ತಗೊಂಬರ್ತೀನಿ, ಮಾಡಿ ಕೊಡ್ತೀನಿ, ಸರಿನಾ? ಸರಿ ಕಣೆ ಶಾರದಾ, ಈಗ ನನಗೆ ಕಾಫಿ ಕುಡಿಬೇಕು ಅಂತ ಇದೆ, ಹೋಗಿ ಕಾಫಿ ತಗೊಂಡ್ ಬಾ. ಒಂದೇ ಒಂದು ನಿಮಿಷ ಇರಿ. ಹೀಗೆ ಹೋಗಿ ಸಾಫ್ಟ್ವೇರ್ ಸೊಸೆಗೆ ಹಾಗೆ ಬೆಡ್ ಕಾಫಿ ಕೊಟ್ಟು ಹೀಗೆ ಬಂದ್ಬಿಟ್ಟು ನಿಮ್ಗೆ ಕಾಫಿ ತಗೊಂಬರ್ತೀನಿ, ಸರಿನಾ? ಅದು ಸರಿ ಹೊರತು ನೀನು ಪದೇ ಪದೇ ನಮ್ ಸೊಸೆನಾ ಸಾಫ್ಟ್ವೇರ್ ಸೊಸೆ ಅಂತ ಹೇಳೋದು ಚೆನ್ನಾಗಿರಲ್ಲ ಶಾರದಾ. ಮಾಮೂಲಿ ಸೊಸೆ ಅಂತ ಹೇಳು, ಇಲ್ಲ ನಮ್ ಸೊಸೆ ಅಂತ ಹೇಳು.
ಅದು ಹೊರತು ಸಾಫ್ಟ್ವೇರ್ ಕೆಲಸ ಕಳ್ಕೊಂಡ ನಮ್ ಸೊಸೆ ಅನಾಮಿಕಳನ್ನು ಇನ್ನು ಸಾಫ್ಟ್ವೇರ್ ಸೊಸೆ ಸಾಫ್ಟ್ವೇರ್ ಸೊಸೆ ಅನ್ಬೇಡ, ಸರಿನಾ? ಸರಿ ಕಣ್ರಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಕಾಫಿ ತೆಗೆದುಕೊಂಡು ಕುಡಿತಾ ಇರ್ತಾನೆ. ಅದನ್ನು ನೋಡಿ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಮತ್ತೊಂದು ಕಪ್ಪಲ್ಲಿ ಕಾಫಿ ತೆಗೆದುಕೊಂಡು ಅನಾಮಿಕಳ ಬೆಡ್ರೂಮ್ ಕಡೆ ನಡೀತಾ ಇರ್ತಾಳೆ. ಆಗಲೇ ರಮೇಶ್ ಮಲಗಿಕೊಂಡ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. Anamika, ಅನು, ಟೈಮು ನೈನ್ ಆಗ್ತಾ ಇದೆ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನು ಮಲ್ಕೊಂಡಿದ್ದು ಸಾಕು, ಇನ್ನು ಎದ್ದು ಬಾಕ್ಸ್ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಎಂದು ಹೇಳುತ್ತಲೇ ನಿದ್ರೆಯ ಮಬ್ಬಿನಲ್ಲಿರುವ Anamika, ಅಬ್ಬಾ, ಪ್ರತಿದಿನದ ಹಾಗೆ ಈ ದಿನ ಕೂಡ ನೀವೇ ಹಾಕೊಂಡು ಹೋಗ್ರಿ, ವರ್ಕ್ ಮಾಡಿ ಮಾಡಿ ತುಂಬಾ ಸುಸ್ತಾಗಿ ಹೋಗಿದ್ದೀನಿ ಎಂದು ಹೇಳುತ್ತಲೇ ರಮೇಶ್ ತನ್ನ ಹಲ್ಲೆಲ್ಲ ಹೊರಗೆ ತೋರಿಸಿ ಪಕಪಕ ನಗುತ್ತಾ ಇರ್ತಾನೆ. ಆ ನಗುವಿಗೆ Anamika ಎದ್ದು ಕುಳಿತುಕೊಳ್ಳುತ್ತಾಳೆ. ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನಗುತ್ತಿರುವ ರಮೇಶ್ ಎದುರಿಗೆ ಕಾಣಿಸುತ್ತಾನೆ. ಆಗ Anamika ಕೋಪದಿಂದ ನೋಡುತ್ತಾ, ಅಷ್ಟೆಲ್ಲ ನಗಬೇಕಾದ ಅಗತ್ಯ ಈಗ ಏನಿದೆ ರೀ? ನಗು ಬರದೆ ಮತ್ತೇನು Anamika, ನಿನ್ನ ಸಾಫ್ಟ್ವೇರ್ ಜಾಬ್ ಹೋಗಿ ಟೆನ್ ಡೇಸ್ ಆಗಿದೆ, ಇನ್ನು ನೀನು ಸಾಫ್ಟ್ವೇರ್ ಆಫೀಸ್ಗೆ ಹೋಗ್ತಾ ಇರೋ ಹಾಗೆ ವರ್ಕ್ ಮಾಡಿ ಬಂದು ಸುಸ್ತಾಗೋ ಹಾಗೆ ಮಾತಾಡ್ತಿದ್ರೆ ನಗು ಬರ್ದೆ ಇನ್ನೇನ್ ಬರ್ತಾ ಹೇಳು ಎಂದು ರಮೇಶ್ ಹೇಳುತ್ತಲೇ ಆಗ ಅನಾಮಿಕಳಿಗೆ ಅರ್ಥವಾಗುತ್ತೆ ತನಗೆ ಈಗ ಸಾಫ್ಟ್ವೇರ್ ಕೆಲಸವಿಲ್ಲ ಅಂತ, ಅದು ಹೋಗಿ ಹತ್ತು ದಿನ ಆಗಿದೆ ಅಂತ. ಅಯೋಮಯದಿಂದ ಗಂಡ ರಮೇಶ್ನನ್ನು ನೋಡುತ್ತಾ ಇರುವಾಗ, ಆನು ಅಯೋಮಯದಿಂದ ನೋಡಿದ್ದು ಸಾಕು, ಹೋಗಿ ನನ್ನ ಲಂಚ್ ಬಾಕ್ಸ್ ರೆಡಿ ಮಾಡು. ಅಬ್ಬಾ, ಈ ದಿನ ಅತ್ತೆ ಮಾಡಿ ಕೊಡ್ತಾರೆ ರೀ, ದಿನವೂ ನಮ್ಮ ಅಮ್ಮನೇ ಎಲ್ಲ ಕೊಡ್ತಾ ಇರೋದು, ಈ ದಿನ ನೀನು ಮಾಡು ಹೋಗು. ಲಂಚ್ ಬಾಕ್ಸ್ ತಗೊಂಡು ನಾನು ಆಫೀಸ್ಗೆ ಹೋಗ್ಬೇಕು, ಹೇಗೂ ನೀನ್ ಮನೆ ಹತ್ರನೇ ಅಲ್ವಾ ಇರೋದು, ಯಾವಾಗ ನಿದ್ರೆ ಬಂದ್ರೆ ಆಗ ಮಲಗಬಹುದು, ಸರಿನಾ ಎಂದು ರಮೇಶ್ ಅನ್ನುತ್ತಾ ಇರುವಾಗ ಶಾರದಾ ಬಿಸಿ ಬಿಸಿಯಾಗಿರುವ ಬೆಡ್ ಕಾಫಿ ತಗೊಂಡು ಬರುತ್ತಾಳೆ. ಅದನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ನಮ್ಮ ಅತ್ತೆಗೆ ನಾನಂದ್ರೆ ಎಷ್ಟು ಪ್ರೇಮನೋ ಎಂದು ಕಾಫಿ ಕಪ್ಪನ್ನು ತೆಗೆದುಕೊಂಡು ಕುಡಿತಾ ಇರ್ತಾಳೆ. ಹಾಯಾಗ ಅನ್ಸುತ್ತೆ ಅನಾಮಿಕಳಿಗೆ. ಅತ್ತೆ, ಈ ಕಾಫಿ ಕುಡಿತಾ ಬದುಕುವ ಏಜ್ ಗೊತ್ತಾ ಎಂದು Anamika ಅಂದಿದ್ದರಿಂದ ರಮೇಶ್ ತಕ್ಷಣ ಮಧ್ಯದಲ್ಲಿ ಸೇರಿಕೊಂಡು ಹೀಗಂತಾನೆ, ಅಮ್ಮ, ಅನಾಮಿಕಳಿಗೆ ಮೂರ್ ಹೊತ್ತು ಈ ಕಾಫಿನೇ ಕೊಡು, ಆದ್ರೂ ನೀನ್ ಏನಕ್ಕೆ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ತಾ ಇದೀಯಾ, ಇನ್ನು ನೀನು ಮಾಡ್ಬೇಡ, Anamika ಮನೆ ಹತ್ರನೇ ಇರ್ತಾಳಲ್ಲ, ಅವಳು ನೋಡ್ಕೊತಾಳೆ ಬಿಡು. ನೋಡಿ ಅತ್ತೆ, ಒಂದು ಜಾಬ್ ಹೋಗ್ತಲೇ ಹೇಗೆ ಮಾತಾಡ್ತಾ ಇದ್ದಾರೆ, ಮೊನ್ನೆವರೆಗೂ ಜಾಬ್ ಇದೆ ಅಂತ ಏನು ಮಾತನಾಡದೆ ಎಲ್ಲ ಕೆಲಸದಲ್ಲಿಯೂ ನನಗೆ ಸಹಾಯ ಮಾಡ್ತಾ ಇದ್ರು, ಕರ್ಕೊಂಡ್ ಹೋಗ್ತಾ ಇದ್ರು, ಆಫೀಸಿಂದ ಕರ್ಕೊಂಡ್ ಬರ್ತಾ ಇದ್ರು. ಈಗ ಜಾಬ್ ಹೋಯ್ತೋ ಇಲ್ವೋ ಹೇಗೆ ಮಾತಾಡ್ತಾ ಇದ್ದಾರೆ ನೀವೇ ನೋಡಿ. ಅವನ ಮಾತೇನು ಹಚ್ಕೋಬೇಡ ಸೊಸೆ, ಬೆಡ್ ಕಾಫಿ ಕುಡಿ, ಎದ್ದೇಳು, ಈ ದಿನ ಏನೋ ಆಫೀಸ್ ನಲ್ಲಿ ಇಂಟರ್ವ್ಯೂ ಇದೆ ಅಂತ ಹೇಳಿದ್ಯಲ್ಲ, ಹೋಗಿ ಬರುವಂತೆ. ಹೌದು ಅತ್ತೆ, ಚೆನ್ನಾಗಿ ನೆನ್ಪಿಸಿದ್ರಿ, ನಾನು ಈಗ್ಲೇ ರೆಡಿಯಾಗಿ ಬರ್ತೀನಿ ಎಂದು ಹೇಳಿ Anamika ಆ ಪಕ್ಕದಲ್ಲೇ ಇರುವ ವಾಶ್ರೂಮ್ಗೆ ಹೋಗುತ್ತಾಳೆ. ಮಗು ರಮೇಶು, ನಿನಗೆ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೀನಿ, ಹೋಗುವಾಗ ತಗೊಂಡು ಹೋಗು ಎಂದು ಶಾರದಾ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಆಫೀಸ್ ಬ್ಯಾಗ್ ಹಿಡಿದುಕೊಂಡು ಹಾಲ್ಗೆ ಬರುತ್ತಲೇ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ರೆಡಿಯಾಗಿರ್ತಾಳೆ. ರಮೇಶ್ ಲಂಚ್ ಬಾಕ್ಸ್ ತೆಗೆದುಕೊಂಡು, ಡ್ಯಾಡಿ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಹಾ ಸರಿ ಮಗನೇ, ಜಾಗ್ರತೆಯಾಗಿ ಹೋಗು ಎಂದು ಹೇಳುತ್ತಲೇ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಒಂದು ಹತ್ತು ನಿಮಿಷದ ನಂತರ ಅಂದವಾಗಿ ರೆಡಿಯಾಗಿ Anamika ತನ್ನ ಭುಜಕ್ಕೆ ಬ್ಯಾಗ್ ಹಾಕಿಕೊಂಡು ಕೈಯಲ್ಲಿ ಆಫೀಸ್ ಫೈಲ್ ಹಿಡಿದುಕೊಂಡು ಹಾಲ್ಗೆ ಬರ್ತಾಳೆ. ಅತ್ತೆ, ದುಡ್ಡು ಕೊಡಿ, ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಟೈಮ್ ಆಗ್ತಾ ಇದೆ. ಸರಿ ಕಣೆ ಸೊಸೆ ಎಂದು ಹೇಳಿ ದಾರಿ ಖರ್ಚಿಗೆ ದುಡ್ಡು ಕೊಡುತ್ತಾಳೆ ಶಾರದಾ. ಆದರೆ ಅದು ಪ್ರಸಾದನಿಗೆ ಹಿಡಿಸಲಿಲ್ಲ. Anamika ದುಡ್ಡು ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದನಿಗೆ ಸ್ವಲ್ಪ ಹೊತ್ತು ಜಾಬ್ ಇಲ್ಲದ ಸೊಸೆ ಬಗ್ಗೆ ವಾದ ಶುರುವಾಗುತ್ತೆ. Anamika ಒಂದು ಗಂಟೆಯ ನಂತರ ಒಂದು ಆಫೀಸಲ್ಲಿ ಇಂಟರ್ವ್ಯೂಗೆ ಅಟೆಂಡ್ ಆಗ್ತಾಳೆ. ಅಲ್ಲಿ ಇಂಟರ್ವ್ಯೂ ಮಾಡುವ ವ್ಯಕ್ತಿಯ ನೋಟ ಮಾತು ಬೇರೆಯಾಗಿದ್ದರಿಂದ ಅವನಿಗೆ ಹೊಡೆದು ಕೋಪದಿಂದ ಹೊರಗೆ ಬರುತ್ತಾಳೆ. ಇನ್ನು ಹಾಗೆ ದುಃಖದಿಂದ ಹೋಗ್ತಾ ಇದ್ರೆ ಅನಾಮಿಕಳಿಗೆ ಒಂದು ರೆಸ್ಟೋರೆಂಟ್ ಕಾಣಿಸುತ್ತೆ. ಆದರೆ ಆ ರೆಸ್ಟೋರೆಂಟ್ಗೆ ಹೋಗಿ ಏನಾದ್ರೂ ತಿನ್ನುವ ಅಂದುಕೊಂಡ್ರೆ ಅವಳ ಹತ್ರ ಸರಿ ಹೋಗುವ ದುಡ್ಡಿಲ್ಲ. chicken hot dog ತಿನ್ನದೆ ಎರಡು ದಿನ ಆಗ ಹೋಗ್ತಾ ಇದೆ. ಈಗ ತಿಂದ್ರೆ ಚೆನ್ನಾಗಿರುತ್ತೆ ಹೊರತು ಆ ರೆಸ್ಟೋರೆಂಟ್ ಹತ್ರ ಇಷ್ಟು ಪಬ್ಲಿಕ್ ಯಾಕಿದ್ದಾರೆ ಎಂದು ಅಂದುಕೊಳ್ಳುತ್ತಾ ಆ ರೆಸ್ಟೋರೆಂಟ್ ಹತ್ರ ಹೋಗಿ ಕೇಳ್ತಾಳೆ. ಅಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ಬಾಯಿ ಆ ರೆಸ್ಟೋರೆಂಟ್ ಅಲ್ಲಿ ಇಡುವ chicken hot dog ಬಗ್ಗೆ ಹೇಳುತ್ತಾನೆ. ಆಗ ಅನಾಮಿಕಳಿಗೆ ಒಂದು ಮಿಂಚಿನಂತಹ ಆಲೋಚನೆ ಬರುತ್ತೆ. ಅಲ್ಲಿ ಇಲ್ಲಿ ನಾನು ಕೆಲಸ ಮಾಡೋದಲ್ಲ, ನಾನೇ chicken hot dog ಇಟ್ಟು ಇಬ್ಬರು ಮೂವರಿಗೆ ಕೆಲಸ ಕೊಟ್ರೆ ಚೆನ್ನಾಗಿರುತ್ತೆ ಅನ್ಸ್ತಾ ಇದೆ ನನ್ಗೆ. ಗಟ್ಟಿಯಾಗಿ ಪ್ರಯತ್ನ ಮಾಡಿದ್ರೆ ಸಾಫ್ಟ್ವೇರ್ ಜಾಬ್ ಎಲ್ಲೋ ಒಂದು ಬರುತ್ತೆ ಹೊರತು ಎಷ್ಟು ಕಾಲ ಆ ಜಾಬ್ ಇರುತ್ತೋ ಗೊತ್ತಿಲ್ಲ, ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಹೋದ್ರೆ ಮತ್ತೆ ಹೊಸ ಜಾಬ್ಗಾಗಿ ನೋಡ್ಕೋಬೇಕು. ಇದೆಲ್ಲ ಅಲ್ಲದೆ ನಾನೇ ಚಿಕನ್ ಹಾಟ್ ಡಾಗ್ ನ ಹೆಸರಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಎಂದು ನಿರ್ಣಯ ತೆಗೆದುಕೊಂಡು ಮನೆಗೆ ಬರುತ್ತಾಳೆ Anamika. ಸಾಫ್ಟ್ವೇರ್ ಜಾಬ್ ಬಂತ ಸೊಸೆ ನಿಂಗೆ? ಬರ್ಲಿಲ್ಲ ಅತ್ತೆ, ಅದಕ್ಕೆ ನಾನೇ ಒಂದು ಶಾಪ್ ಇಟ್ಕೊಳ್ಳೋಣ ಅಂತ ಅಂದ್ಕೋತಾ ಇದ್ದೀನಿ ಅತ್ತೆ. ಇಷ್ಟಕ್ಕೂ ನೀನು ಯಾವ ಶಾಪ್ ಇಡ್ತೀಯೇ? chicken hot dog ಅಂತ ತಿನ್ನುವ ಫುಡ್ ಅತ್ತೆ, ಅದು ಬಹಳ ಟೇಸ್ಟಿಯಾಗಿರುತ್ತೆ. ಸಾಫ್ಟ್ವೇರ್ ಜಾಬ್ ಮಾಡುವವರೆಲ್ಲರೂ ತಿಂತಾನೆ ಇರ್ತಾರೆ. ಈಗ ನಾನು ಕೂಡ ಅಂತ ಶಾಪ್ ಒಂದನ್ನು ಸಾಫ್ಟ್ವೇರ್ನವರು ಕೆಲಸ ಮಾಡುವ ಜಾಗದಲ್ಲಿ ಇಡೋಣ ಅಂತ ಇದ್ದೀನಿ ಅತ್ತೆ. ವ್ಯಾಪಾರ ಕೂಡ ಚೆನ್ನಾಗಿ ಸಾಗುತ್ತೆ. ಸರಿ ಕಣೆ ಸೊಸೆ, ಜಾಗ್ರತೆ ಎಂದು ಹೇಳುತ್ತಲೇ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಎರಡು ಅಂದ್ರೆ ಎರಡು ದಿನದಲ್ಲಿ Anamika ಒಂದು ಒಳ್ಳೆ ಜಾಗ ನೋಡಿಕೊಂಡು chicken hot dog ವ್ಯಾಪಾರವನ್ನು ಶುರು ಮಾಡುತ್ತಾಳೆ.
ಅತ್ತೆ ಹೇಗಿದೆ? ತುಂಬಾ ಚೆನ್ನಾಗಿದೆಯೇ? ಆದ್ರೆ ಬಿಸ್ನೆಸ್ ಏನಾದ್ರೂ ನಡೆದ್ರೆ ಇನ್ನೂ ಚೆನ್ನಾಗಿರುತ್ತೆ ಸೊಸೆ ಎಂದು ಹೇಳಿ ಮನೆಗೆ ಹೊರಟು ಹೋಗುತ್ತಾಳೆ ಶಾರದಾ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸಾಫ್ಟ್ವೇರ್ ಜಾಬ್ ಮಾಡುತ್ತಾ ಇರುವ ಪ್ರತಿಯೊಬ್ಬರು Anamika ಶುರು ಮಾಡಿದ ಈ chicken hot dog shop ಹತ್ತಿರ ಬಂದು ತಿನ್ನುತ್ತಾ ಇದ್ರು. ಮನೆಗೆ ರೂಮುಗಳಿಗೆ ತಗೊಂಡು ಹೋಗ್ತಾ ಇದ್ರು. ಅಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ Anamika ತಯಾರು ಮಾಡುತ್ತಿರುವ ಈ chicken hot dog ರುಚಿ ಎಷ್ಟೋ ಚೆನ್ನಾಗಿ ಹಿಡಿಸುತ್ತೆ. ಹಾಗೆ Anamika ತನ್ನ ಸಾಫ್ಟ್ವೇರ್ ಉದ್ಯೋಗ ಹೋದರೂ ಸ್ವಲ್ಪವೂ ಅಧೈರ್ಯ ಮಾಡದೆ ನಂಬಿಕೆಯಿಂದ ತನಗೆ ಬಹಳ ಹಿಡಿಸಿದ ವ್ಯಾಪಾರವನ್ನು ಶುರು ಮಾಡಬೇಕು ಎಂದು ಮುಂದಕ್ಕೆ ಹೋಗುತ್ತಾಳೆ. ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಾಳೆ. ಆ ಬಿಸ್ನೆಸ್ ನಲ್ಲಿ ಸಕ್ಸಸ್ ಆಗುತ್ತಾಳೆ. ಆದ್ದರಿಂದ ಅನಾಮಿಕಳ ಹಾಗೆ ಯಾರಾದರೂ ಏನಾದರೂ ಕೆಲಸ ಹೊರಟು ಹೋದರೂ, ಇಲ್ಲದಿದ್ದರೂ ಯಾವ ಅವಕಾಶ ಬಾರದಿದ್ದರೂ ಅಧೈರ್ಯ ಮಾಡದೆ ಅನಾಮಿಕಳ ಹಾಗೆ ಒಂದು ಒಳ್ಳೆ ವ್ಯಾಪಾರದ ಆಲೋಚನೆಯಿಂದ ಮುಂದಕ್ಕೆ ಹೋದರೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ತಪ್ಪದೇ ಎಲ್ಲರೂ ಸಕ್ಸಸ್ಫುಲ್ ಆಗುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಪೂರ್ತಿಯಾಗಿ ಕತ್ತಲಾಗಿತ್ತು. ಮಕ್ಕಳ ಜೊತೆ ಶಾರದಳ ಕುಟುಂಬವೆಲ್ಲ ಅನ್ನ ತಿನ್ನೋದಕ್ಕೆ ಮಾಡಿದ ಅಡಿಗೆಯನ್ನು ಮುಂದಿಟ್ಟುಕೊಂಡು ಕೂತ್ಕೊಂಡಿರ್ತಾರೆ. ಮೊಮ್ಮಗ ಹರೀಶ್ ಸಂತೋಷದಿಂದ, ಅಜ್ಜಿ ನನ್ಗೆಷ್ಟು ಇಷ್ಟವಾದ ಪಪ್ಪು ಸಾರು ಮಾಡಿದ್ದಕ್ಕೆ ತುಂಬಾ ತುಂಬಾ thanks. ಈಗ ನಾನು ಹೊಟ್ಟೆ ತುಂಬಾ ತಿಂತೀನಿ. ಹಲೋ ಅಣ್ಣಯ್ಯ, ಅಜ್ಜಿ ನಿನಗಾಗಿ ಏನು ಮಾಡಿಲ್ಲ, ನಾನ್ ಕೇಳಿದ್ರೆ ಪಪ್ಪು ಸಾರು ಮಾಡಿದ್ಲು. ಬೇಕು ಅಂದ್ರೆ ಅಜ್ಜಿನ ಕೇಳು. ಹೇಳು ಅಜ್ಜಿ, ಈ ಪಪ್ಪು ಸಾರು ನನಗಿಷ್ಟ ಅಂತ ಮಾಡಿದ್ಯಾ, ಇಲ್ಲ ಅಂದ್ರೆ ತಂಗಿ ಕೇಳಿದ್ಲು ಅಂತ ಮಾಡಿದ್ಯಾ? ಹೇಳು ಅಜ್ಜಿ. ಅಣ್ಣಯ್ಯ ಅಷ್ಟು ಖಚಿತವಾಗಿ ಕೇಳ್ತಾ ಇರ್ಬೇಕಾದ್ರೆ ನಾನ್ ಹೇಳಿದ್ರೆ ಮಾಡಿದ್ದೀನಿ ಅಂತ ಧೈರ್ಯವಾಗಿ ಹೇಳು ಅಜ್ಜಿ. ನಿನ್ ಹಿಂದೆ ನಾನಿದ್ದೀನಿ, ಭಯಪಡ್ಬೇಡ. ಮಕ್ಕಳೇ, ನೀವು ಮತ್ತೆ ಶುರು ಮಾಡಿದ್ರ? ನಿಜಕ್ಕೂ ಮನೇಲಿ ಅಡಿಗೆ ಮಾಡ್ಬೇಕಂದ್ರೆ ಭಯವಾಗುತ್ತೆ. ಏನೋ ಒಂದು ಅಡಿಗೆ ಯಾರಿಗೋ ಒಬ್ರಿಗೆ ಇಷ್ಟವಾಗಿರುತ್ತೆ, ಆ ಅಡಿಗೆನ ನನ್ಗಾಗಿ ಮಾಡಿದ್ದೀನಿ ಅಂತ ವಾದ ಶುರುವಾಗುತ್ತೆ. ವಾದ ನನಗೆ ತಲೆನೋವು ತಂದಿಡುತ್ತೆ ಅಂದ್ಕೊಳ್ಳಿ. ಶಾರದಾ, ನಿಜಕ್ಕೂ ನಿನಗೆ ತಲೆಯೇ ಇಲ್ವಲ್ಲ, ಇನ್ನು ತಲೆನೋವು ಹೇಗ್ ಬರುತ್ತೆ ಹೇಳು ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ಪ್ರಸಾದನ ಕಡೆ ನೋಡ್ತಾಳೆ. ಇನ್ನು ಪ್ರಸಾದ್ ತಲೆ ತಗ್ಗಿಸಿಕೊಂಡು ಮೌನವಾಗಿ ಗಬಗಬ ತಿಂತಾ ಇರ್ತಾನೆ. ಹೇಳು ಅಜ್ಜಿ, ಈ ಪಪ್ಪು ಸಾರು ನನಗಾಗಿ ಮಾಡಿದ್ದೆ ಅಲ್ವಾ? ಇಲ್ಲ, ನಾನ್ ಹೇಳಿದ್ದಕ್ಕೆ ಅಜ್ಜಿ ಪಪ್ಪು ಸಾರು ಮಾಡಿದ್ದು ಎಂದು ಮಕ್ಕಳಿಬ್ಬರು ವಾದಿಸುವುದಕ್ಕೆ ಶುರು ಮಾಡುತ್ತಾರೆ. ಶಾರದಾ ಚಿಂತೆ ಮಾಡುತ್ತಿರುವ ಅನಾಮಿಕಳನ್ನು ನೋಡುತ್ತಾ, ಏಯ್ ಸೊಸೆ, ಏನಾಯ್ತೆ, ಯಾಕೆ ಅಷ್ಟೆಲ್ಲ ಚಿಂತಿಸ್ತಾ ಇದೀಯಾ? ಚಿಂತೆ ಮಾಡದೆ ಹೇಗಿರ್ಲಿ ಅತ್ತೆ? Anamika, ನಿನ್ನ ಚಿಂತೆ ನನ್ಗೆ ಅರ್ಥವಾಗುತ್ತೆ. ಭತ್ತ ಕೊಯ್ಲನ್ನು ಮಾಡಿ ಹೊಲದಲ್ಲಿ ಹಾಗೆ ಬಿಟ್ಟು ಬಂದಿದೀವಿ ಅಂತಲ್ವಾ ನಿನ್ನ ಭಯವೆಲ್ಲ? ಹೌದು ಬಾವ, ಕೊಯ್ದ ಕೊಯ್ಲನ್ನು ಒಂದ್ ಕಡೆ ಗುಪ್ಪೆ ಮಾಡಿ ನಮ್ಮ ಹತ್ರವೇ ಇರುವ ಶೀಟಿಂದ ಕವರ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ನೀನು ಊಹಿಸಿದ ಹಾಗೆ ಮಳೆ ಬೀಳಲ್ಲ ಕಣೆ ಸೊಸೆ, ಯೋಚನೆ ಮಾಡದೆ ಮೊದಲು ಅನ್ನ ತಿನ್ನು, ನಾನ್ ಹೇಳ್ತಾ ಇದ್ದೀನಲ್ಲ, ಮಳೆ ಖಚಿತವಾಗಿ ಬರಲ್ಲ ಸೊಸೆ.
ಅದಲ್ಲ ಅತ್ತೆ. ಸೊಸೆ, ನಾನು ನಿನಗಿಂತ ಮೊದಲು ಹುಟ್ಟಿದ್ದೀನಿ, ನಿನಗಿಂತ ಮೊದಲು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ, ನಿನಗಿಂತ ಮೊದಲು ಭತ್ತ ಬೆಳೆ ಹಾಕಿದ್ದೀನಿ. ವಾತಾವರಣ ಯಾವಾಗ ಹೇಗಿರುತ್ತೋ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನೀನು ಮಳೆ ಬರ್ತಾ ಇದೆ ಅಂತ ಯೋಚಿಸ್ಬೇಡ, ಸರಿನಾ? ಮೊದಲು ಅನ್ನ ತಿನ್ನು ಸೊಸೆ. ಹೌದು Anamika, ನಮ್ಮಮ್ಮ ಹೇಳ್ತಾ ಇದ್ದಾಳಲ್ಲ, ಆದ್ರೂ ನಿಂಗೆ ಅಮ್ಮನ್ಗಿಂತ ಹೆಚ್ಚು ತಿಳಿದಿದ್ಯಾ ಏನೋ? ನಿನಗೆ ಅಂತಹ ಭಯವೇನು ಬೇಡ, ಮೊದಲು ಅನ್ನ ತಿನ್ನು. ಮೊದಲೇ ಭತ್ತದ ಬೆಳೆ ಕೊಯ್ದು ಕೊಯ್ದು ಬಹಳ ಸುಸ್ತಾಗಿದೀಯ ನೀನು ಎಂದು ಶಾರದಾ ರಮೇಶರು ಎಷ್ಟು ಹೇಳಿದರೂ Anamika ಮಾತ್ರ ಮಾಮೂಲಿ ಮನುಷ್ಯಳಾಗದೆ ಹೋಗುತ್ತಾಳೆ. ತನ್ನ ಮನಸ್ಸಿನಿಂದ ಆ ಯೋಚನೆ ಮಾತ್ರ ಹೋಗ್ತಾ ಇಲ್ಲ. ಮಳೆ ಬರುತ್ತದೆ ಅನ್ನುವ ಭಯವೂ ಬಿಡ್ತಾ ಇಲ್ಲ. ಅದೇ ಯೋಚನೆಯಿಂದ ಹೊರಗೆ ನೋಡ್ತಾ ಇರ್ತಾಳೆ. ಕ್ಷಣದಲ್ಲಿ ವಾತಾವರಣ ಬದಲಾಗಿ ಹೋಗುತ್ತೆ. ಮಿಂಚು ಗುಡುಗುಗಳಿಂದ ಆಕಾಶ ಮಾತ್ರವೇ ಅಲ್ಲ, ಭೂಮಿ ಕೂಡ ಉಗ್ರವಾಗಿ ಹೋಗುತ್ತದೆ. ಭಯಂಕರವಾದ ಬಿರುಗಾಳಿಯು ಬೀಸುತ್ತಾ ಇದ್ದಿದ್ದರಿಂದ ಶಾರದಾ ಅವರ ಮನೆಯಲ್ಲಿ ಕರೆಂಟ್ ಹೋಗುತ್ತೆ. ಸೊಸೆ, ಹೋಗಿ ದೀಪವಿಡೆ. ಹಾಗೆ ಅತ್ತೆ ಎಂದು ಅಲ್ಲಿಂದ Anamika ಹೋಗಿ ದೀಪವಿಡುತ್ತಾಳೆ. ಏನು ಅಂದ್ರೆ ಮಗ ರಮೇಶ, ಮಕ್ಕಳೇ ತಿನ್ನಿ ತಿನ್ನಿ, ಬಿರುಗಾಳಿನ ನೋಡ್ತಾ ಇದ್ರೆ ಕರೆಂಟು ಈಗ ಬರೋ ಹಾಗಿಲ್ಲ, ಹೇಗಾದ್ರೂ ದೀಪ ಬೆಳಗುತ್ತಾ ಇದೆಯಲ್ಲ, ಮೊದ್ಲು ಅನ್ನ ತಿಂದ್ಬಿಡಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶು ಮಕ್ಕಳು ತಿನ್ನುತ್ತಾ ಇರುತ್ತಾರೆ. Anamika ಬಾಗಿಲ ಹತ್ರ ನಿಂತ್ಕೊಂಡು ಹೊರಗೆ ನೋಡ್ತಾ ಇರ್ತಾಳೆ. ಅಷ್ಟೇ, ಹನಿ ಹನಿಯಾಗಿ ಮಳೆ ಬೀಳಲಿಕ್ಕೆ ಶುರುವಾಗುತ್ತೆ. Anamika ಗಾಬರಿ ಆಗ್ತಾ ಇರ್ತಾಳೆ. ಬಾಬಾ, ಬೈಕ್ ತೆಗಿ, ಮಳೆ ಶುರುವಾಗಿದೆ, ನಾವು ಗಬಗಬ ಹೊಲದತ್ರ ಹೋಗಿ ಕೊಯ್ದ ಭತ್ತದ ಬೆಳೆಯನ್ನು ಒಂದು ಕಡೆ ಹಾಕಿ ಕವರ್ ಹೊದಿಸಿ ಬಂದ್ಬಿಡೋಣ ಎಂದು Anamika ಹೇಳುತ್ತಾ ಇದ್ದಾಗ ರಮೇಶ್ ಅನ್ನದ ತಟ್ಟೆಯಿಂದ ಹೇಳುತ್ತಾನೆ. ಹೊರಗಿರುವ ಬೈಕ್ ತೆಗೆಯುತ್ತಾನೆ. Anamika ಬೈಕ್ ಹಿಂದನೆ ಕೂತ್ಕೋತಾಳೆ. ರಮೇಶ್ ಬೈಕ್ ಅನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಊರು ದಾಟಿ ಮಣ್ಣಿನ ರೋಡ್ ಮೇಲೆ ಬೈಕ್ ಅನ್ನು ರಮೇಶ್ ತನ್ನ ಹೊಲದ ಕಡೆಗೆ ಓಡಿಸ್ತಾ ಇರ್ತಾನೆ. ಮಳೆ ವರ್ಷಾಧಾರೆಯಾಗಿ ಬೀಳಲಿಕ್ಕೆ ಶುರುವಾಗುತ್ತೆ. ರಮೇಶ್ Anamika ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿ ಹೋಗ್ತಾರೆ. ಮಳೆ ಬೀಳುವ ಅವಕಾಶವಿದೆ ಅಂತ ನಾನು ಎಷ್ಟು ಹೇಳಿದ್ರು ಯಾರು ಕೇಳಿಸಿಕೊಳ್ಳಲೇ ಇಲ್ಲ. ಅತ್ತೆ ಅಂತೂ ಹಚ್ಕೊಳ್ಳೇ ಇಲ್ಲ. ಮೇಲಾಗಿ ಹಂಗಿಸಿದ್ರು ಕೂಡ. ಮಳೆ ಏನಾದ್ರೂ ನಿಮ್ ನೆಂಟ್ರ? ಶಾರದಾ, ನಾಳೆ ನಾನ್ ನಿಮ್ ಮನೆಗ್ ಬರ್ತೀನಿ ಅಂತ ಹೇಳಿ ಬರೋದಕ್ಕೆ? ಹಬ್ಬಾ Anamika, ಸ್ವಲ್ಪ ಹೊತ್ತು ಮಾತಾಡ್ದೆ ಕೂತ್ಕೋ. ಮೊದಲೇ ಇದು ಮಣ್ಣಿನ ರೋಡು, ಬೋರನೆ ಮಳೆ ಬೀಳ್ತಾ ಇದೆ, ರೋಡೆಲ್ಲ ಕೆಸರಾಗಿದೆ. ನನ್ ಮೇಲೆ ಗಂಟ್ಲು ಚೆನ್ನಾಗೇ ಏರುತ್ತೆ. ನಾನ್ ಹೇಳಿದ ಹಾಗೆ ಮೊದಲೇ ಜಾಗೃತಿ ಮಾಡಿದ್ರೆ ನಮಗಿಷ್ಟು ಗಾಬರಿ ಇರ್ತಾ ಇರ್ಲಿಲ್ವಲ್ಲ ಎಂದು Anamika ಅನ್ನುತ್ತಾ ಇದ್ದರೆ ರಮೇಶ್ ಏನು ಮಾತನಾಡದೆ ಮಣ್ಣಿನ ರೋಡ್ ಮೇಲೆ ಬೈಕ್ ಅನ್ನು ಜಾಗ್ರತೆಯಾಗಿ ನಡೆಸುತ್ತಾ ಹೊಲದ ದಡದಲ್ಲಿರುವ ಮರದ ಹತ್ತಿರಕ್ಕೆ ಬಂದು ಗಾಡಿಯನ್ನು ನಿಲ್ಲಿಸುತ್ತಾನೆ. Anamika ಹೊಲದೊಳಗೆ ಹೋಗುತ್ತಾಳೆ. ಮಳೆಯ ಪ್ರವಾಹದಲ್ಲಿ ಕೊಯ್ದ ಬೆಳೆಯೆಲ್ಲ ಕೊಚ್ಚಿಕೊಂಡು ಹೋಗ್ತಾ ಇರುತ್ತೆ. ಆ ಬೆಳೆಯನ್ನು ನೋಡುತ್ತಾ Anamika ಬೋರನ್ನೇ ಅಳ್ತಾ ಇರ್ತಾಳೆ. ಅಯ್ಯೋ ಮಳೆ ದೇವ್ರೆ, ನಮ್ಮ ಮೇಲೆ ಇಷ್ಟೊಂದು ಕಕ್ಷೆ ಏನಕ್ಕಪ್ಪ, ಇಷ್ಟೆಲ್ಲ ನಮ್ಗೆ ಅನ್ಯಾಯ ಮಾಡ್ತಾ ಇದ್ಯಾ? ಇನ್ನು ನಾವು ಹೇಗೆ ಬದುಕ್ತೀವಿ ತಂದೆ, ನಮ್ಮ ಮಕ್ಕಳ ಭವಿಷ್ಯತ್ತು ಏನು ತಂದೆ ಎನ್ನುತ್ತಾ ದುಃಖ ಪಡುತ್ತಾ ಇದ್ದರೆ ರಮೇಶ್ ಕೂಡ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ.
ಅನಾಮಿಕಳ ಹತ್ತಿರ, Anamika ದುಃಖ ಪಡಬೇಡ, ನಮ್ಮ ಹಣೆ ಬರಹ ಇಷ್ಟೇ ಅಂತ ಮನಸ್ಸನ್ನ ಕಲ್ಲು ಮಾಡ್ಕೋಬೇಕು. ಯಾವ ದೇವರನ್ನ ಬೇಡ್ಕೊಂಡ್ರು ನಮ್ಮ ಮುಂದೆ ಬಂದು ನಮ್ಮ ಕಷ್ಟನ ತೀರಿಸ್ತಾರೆ ಏನೋ, ನಮ್ಮ ಕಣ್ಣೀರನ್ನ ಯಾರೂ ಒರ್ಸಲ್ಲ, ನಮಗೆ ಆಧಾರವಾಗಿ ನಿಲ್ಲಲ್ಲ ಎಂದು ರಮೇಶ್ ಅನ್ನುತ್ತಿದ್ದರೆ ಅನಾಮಿಕಳಿಗೆ ಕೋಪ ಬರುತ್ತೆ. ದೇವ್ರು ಹೇಗಿದ್ರು ನಮ್ಮ ಜಾಗೃತಿಯಲ್ಲಿ ನಾವಿದ್ದಿದ್ರೆ ನಮಗಿಷ್ಟು ನಷ್ಟವಾಗ್ತಾ ಇರ್ಲಿಲ್ಲ, ಕಷ್ಟ ಕೂಡ ಬರ್ತಾ ಇರ್ಲಿಲ್ಲ. ಮಾಡಬೇಕಾದ ತಪ್ಪೆಲ್ಲ ಮಾಡಿ ಈಗ ನನ್ನನ್ನು ಸಮಾಧಾನಿಸ್ತಾ ಇದೀಯಾ Anamika? ಹೀಗಾಗುತ್ತೆ ಅಂತ ನಾನ್ ಅಂದ್ಕೊಂಡಿದ್ನ ಹೇಳು ಎನ್ನುತ್ತಾ ಮಳೆಯಲ್ಲಿಯೇ ನೆನೆಯುತ್ತಾ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಿರುವ ಬೆಳೆಯನ್ನು ನೋಡುತ್ತಾ ಅನಾಮಿಕಳ ಜೊತೆ ಸೇರಿ ಅಳುತ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ಮನೆಯಲ್ಲಿ ಹರೀಶ್ ಪ್ರಸಾದ್ ಮಂಚದಲ್ಲಿ ಮಲಗಿರ್ತಾನೆ. ಭವ್ಯ ಶಾರದಾಳ ಮಂಚದಲ್ಲಿ ಮಲಗಿರ್ತಾಳೆ. ಏನಯ್ಯ, ಮಳೆನ ನೋಡ್ತಾ ಇದ್ರೆ ಈಗಲೇ ಕಡಿಮೆ ಆಗುವ ಹಾಗಿಲ್ಲ ಅನ್ಸುತ್ತೆ. ಮಗ ಸೊಸೆ ಹೊಲದ ಹತ್ರಕ್ಕೆ ಹೋದ್ರೋ ಇಲ್ವೋ ಏನು ಶಾರದಾ, ಇಷ್ಟು ಮಳೆಯಲ್ಲಿ ಮಣ್ಣಿನ ರೋಡೆಲ್ಲ ಕೆಸರು ಕೆಸರಾಗಿರುತ್ತೆ. ಬೈಕು ಜಾರಿ ಬೀಳುವ ಅವಕಾಶ ಕೂಡ ಹೆಚ್ಚಾಗಿದೆ. ಎಲ್ಲಾದ್ರೂ ಅವರು ಕೆಳಗೆ ಬಿದ್ರು ನಾವು ಆಶ್ಚರ್ಯವಾಗುವ ಅಗತ್ಯವಿಲ್ಲ. ಒಂದು ಸಲ ನೀವು ಮಗನಿಗೆ ಫೋನ್ ಮಾಡಿ ಎಂದು ಹೇಳುತ್ತಲೇ ಪ್ರಸಾದ್ ಸೆಲ್ ಫೋನ್ ತೆಗೆದು ರಮೇಶನಿಗೆ ಫೋನ್ ಮಾಡ್ತಾ ಇರ್ತಾನೆ. ಫೋನ್ ಲೈನು ಸಿಗೋದಿಲ್ಲ. ಮಗನಿಗೆ ಫೋನ್ ಸಿಗ್ತಾ ಇಲ್ಲ ಶಾರದಾ. ಏನಾದ್ರೂ ಸರಿ, ಸೊಸೆ ಹೇಳಿದಾಗ ನೀನು ಮಗ ಹೋಗಿ ಜಾಗ್ರತೆ ಮಾಡಿದ್ರೆ ಈಗ ನಮ್ಗೆ ಈ ಯೋಚನೆ ಇರ್ತಾ ಇರ್ಲಿಲ್ವಲ್ಲ. ಮಳೆ ಹೀಗೆ ಬೀಳುತ್ತೆ ಅಂತ ನಾನೇನಾದ್ರೂ ಕನಸು ಕಂಡಿದ್ನಾ ಹೇಳಿ? ಕನಸು ಕಂಡಿಲ್ಲ ಶಾರದಾ, ಸೊಸೆ ಹೇಳಿದ್ದು ಕೂಡ ಅರ್ಥ ಮಾಡ್ಕೊಂಡಿದ್ರೆ ಆಗ್ತಾ ಇತ್ತಲ್ಲ ಎಂದು ಶಾರದಾ ಪ್ರಸಾದ್ ಇಬ್ಬರು ವಾದಿಸಿಕೊಳ್ಳುತ್ತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾದ ರಮೇಶ್ ಅನಾಮಿಕರು ಮನೆಗೆ ಬರುತ್ತಾರೆ. ಅವರನ್ನು ನೋಡಿ ಶಾರದಾ ದಂಪತಿಗಳು ಏನೂ ಮಾತನಾಡಲಿಲ್ಲ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಒಂದು ದಿನ Anamika, ಅತ್ತೆ ನಾನು ಗ್ರಾಮ ಪಂಚಾಯಿತಿ ಆಫೀಸ್ವರೆಗೂ ಹೋಗ್ಬರ್ತೀನಿ. ಯಾಕೆ ಸೊಸೆ? ಅಕಾಲ ಮಳೆಯಿಂದ ಬಂದ ನಷ್ಟಕ್ಕೆ ಸರ್ಕಾರ ನಷ್ಟ ಪರಿಹಾರ ಕೊಡುತ್ತೆ ಅಂತಲ್ಲ, ನಾನು ಹೋಗಿ ನಮ್ಮ ವಿವರ ಕೊಟ್ಟು ಬರ್ತೀನಿ ಅತ್ತೆ. ಕೊಟ್ರು ದೊಡ್ಡ ಲಾಭವಿಲ್ಲ ಸೊಸೆ, ನನ್ ಮಾತನ್ನ ಕೇಳಿ ಕೂಲಿ ಕೆಲಸಕ್ಕೆ ಹೋಗೋದೇ ಒಳ್ಳೇದು. ಕತ್ತಲಾಗೋ ಹೊತ್ತಿಗೆ ದುಡ್ಡು ಬರುತ್ತೆ. ಅದೇ ಅಲ್ಲಿಗೆ ಹೋಗಿ ಲೈನಲ್ಲಿ ನಿಂತ್ರೆ ಕಾಲು ನೋವು ಬರೋದು ಬಿಟ್ಟು ಎಂತಹ ನಷ್ಟ ಪರಿಹಾರನೋ ಬರಲ್ಲ ಸೊಸೆ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ವಲ್ಲ ಅತ್ತೆ? ಇನ್ನು ನಿನ್ನಿಷ್ಟ ಸೊಸೆ, ನಾನಂತೂ ಹೇಳ್ಬೇಕಾಗಿದ್ದು ಹೇಳ್ದೆ. ಆಮೇಲೆ ನೀನೇ ಯಾಕಾದ್ರೂ ಬಂದೆ ಇಲ್ಲಿ ಅಂತ ದುಃಖ ಪಡ್ತಾ ಇರ್ತೀಯ. ವಿವರ ಕೊಡುವುದ್ರಲ್ಲಿ ತಪ್ಪೇನಿಲ್ವಲ್ಲ ಅತ್ತೆ? ಇಲ್ಲ ಸೊಸೆ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಮಗೆ ನಷ್ಟ ಪರಿಹಾರ ಬರುತ್ತೆ, ಇಲ್ಲ ಅಂದ್ರೆ ಯಾವ ದುಡ್ಡು ಬರೋದಿಲ್ಲ. ಆಗ ಮತ್ತೆ ದುಃಖ ಪಡೋದು ನಾನು ನೋಡಲಾರೆ ಸೊಸೆ ಎಂದು ಶಾರದಾ ಅನ್ನುತ್ತಾ ಇರುವಾಗ ತಿಳಿದ ಕಮಲ ಅನಾಮಿಕಳ ಹತ್ರಕ್ಕೆ ಬರುತ್ತಾಳೆ. Anamika, ಹೋಗೋಣ್ವಾ? ಹೋಗೋಣ ಕಮಲ ಎಂದು ಹೇಳಿ Anamika ಕಮಲಳ ಜೊತೆ ಸೇರಿ ಮನೆಯಿಂದ ಹೊರಡುತ್ತಾಳೆ. ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ಸೇರಿಕೊಳ್ಳುತ್ತಾರೆ ಅವರಿಬ್ಬರು. ಅಲ್ಲಿ ಒಬ್ಬ ಅಧಿಕಾರಿ ಇರುತ್ತಾನೆ. ಅವರನ್ನು ನೋಡಿ ಆ ಅಧಿಕಾರಿ, ಹಾ, ವಿವರ ಹೇಳಿಯಮ್ಮ ಎಂದು ಕೇಳುತ್ತಲೇ ಕಮಲ ತನ್ನ ವಿವರ ಹೇಳುತ್ತಾಳೆ. ಆ ಅಧಿಕಾರಿ ಬರೆದುಕೊಳ್ಳುತ್ತಾ ಇರ್ತಾನೆ. ಆ ನಂತರ Anamika ಕೂಡ ವಿವರ ಹೇಳ್ತಾ ಇರ್ತಾಳೆ. ಸರಿಯಮ್ಮ, ಬೇಗದಲ್ಲಿಯೇ ನಿಮಗೆ ದುಡ್ಡು ಬರುತ್ತೆ, ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಲೇ Anamika ಕಮಲ ಸಂತೋಷ ಪಡುತ್ತಾರೆ. ಅಲ್ಲಿಂದ ಕೂಲಿ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬೆಳೆ ನಷ್ಟ ಪರಿಹಾರಕ್ಕಾಗಿ Anamika ತಿರುಗುತ್ತಾ ಆ ಅಧಿಕಾರಿಯ ಸುತ್ತಲೂ ಯಾವಾಗಲೂ ತಿರುಗ್ತಾ ಇರ್ತಾಳೆ. ಆದರೆ ಬರಬೇಕಾದ ನಷ್ಟ ಪರಿಹಾರ ಮಾತ್ರ ಬರುವುದಿಲ್ಲ. ಆಗ ಶಾರದಾ ಹೀಗನ್ನುತ್ತಾಳೆ, ನಾನ್ ಹೇಳ್ದ್ನಲ್ಲ ಸೊಸೆ, ಎಷ್ಟು ಪ್ರಯತ್ನ ಮಾಡಿದ್ರು ಬೆಳೆ ನಷ್ಟ ಪರಿಹಾರ ಬರಲ್ಲ ಅಂತ ಎಂದು ಮತ್ತೆ ಹಂಗಿಸಲಿಕ್ಕೆ ಶುರು ಮಾಡುತ್ತಾಳೆ. Anamika ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮತ್ತೆ ಕೆಲವು ದಿನ ಕಳೆದ ನಂತರ ಕಮಲ ಸಂತೋಷ ಪಡುತ್ತಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. Anamika, ಬೆಳೆ ನಷ್ಟ ಪರಿಹಾರ ಬಂದಿತು, ನಿಂಗೆ ಬಂತಾ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿ Anamika ಕೂಡ ಸಂತೋಷ ಪಡುತ್ತಾ ಕಮಲಳ ಜೊತೆ ಹೀಗನ್ನುತ್ತಾಳೆ, ಹೌದು ಕಮಲ, ನನಗೆ ಕೂಡ ಬೆಳೆ ನಷ್ಟ ಪರಿಹಾರದ ದುಡ್ಡು ಬಂದಿದೆ ಎಂದು ಹೇಳುತ್ತಾಳೆ. Anamika ಮತ್ತೆ ಆ ದುಡ್ಡಿನ ಜೊತೆ ಈ ಸಲ ತಕ್ಕ ಜಾಗ್ರತೆ ತೆಗೆದುಕೊಂಡು ಬೆಳೆ ಹಾಕುತ್ತಾಳೆ. ಅತ್ತೆ ಶಾರದಾ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾಳೆ. ಇನ್ನು ಮೇಲಿಂದ ಸೊಸೆ ಹೇಳಿದ ಹಾಗೆ ಮಾಡುತ್ತಾ ಇರುತ್ತಾಳೆ ಶಾರದಾ. ಸೊಸೆಯ ಮೇಲೆ ನಂಬಿಕೆ ಬೆಳೆಯುತ್ತದೆ ಶಾರದಳಿಗೆ. ಇದಕ್ಕೂ ಮೊದಲು ಸೊಸೆ ಮಾತನ್ನು ಕೇಳದೆ ಬೆಳೆ ಎಲ್ಲವನ್ನು ಕಳೆದುಕೊಂಡು ನಷ್ಟವಾಗುವ ಹಾಗೆ ಮಾಡಿಕೊಂಡರು. ಆದರೆ ಈ ಸಲದಿಂದ Anamika ಹೇಳಿದ ಪ್ರತಿ ಮಾತನ್ನು ಕೇಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.